Welcome to my channel. ಇಂದು ಆ ಉತ್ತರವನ್ನು ಹುಡುಕೋಣ. ನಿಮ್ಮ ಕಣ್ಣು ಮುಚ್ಚಿ ನಿಮ್ಮ ಹೃದಯದಲ್ಲಿ ಅವರ ಹೆಸರನ್ನು ಮೌನವಾಗಿ ಹೇಳಿ. ಒಂದು ಸಂಖ್ಯೆ ಆರಿಸಿ, 1, 2 ಅಥವಾ 3. ಈ ಸಂಖ್ಯೆ ನಿಮಗೆ ಅವರ ಹೃದಯದ ಸತ್ಯ ತೋರಿಸಲಿದೆ. ಅವರು ನಿಮಗೆ ಇಷ್ಟವೋ ಪ್ರೀತಿಯೋ ಅಥವಾ ಕೇವಲ ನೆನಪಿನ ಅಲೆಗಳಲ್ಲಿ ಅಡಗಿದ ಪ್ರೀತಿಯೋ ಎಂತೋ. ಅವರು ಇಷ್ಟವೋ ಪ್ರೀತಿಯೋ ಒಂದು ಸಂಖ್ಯೆ ಆರಿಸಿ ತಿಳಿಯೋಣ. ಈ ಶಬ್ದಗಳಲ್ಲಿ ನಿಮ್ಮ ಆತ್ಮಕ್ಕೆ ಉತ್ತರ ಸಿಗುತ್ತದೆ. ಅವರು ನಿಮ್ಮನ್ನು ಮೊದಲ ಬಾರಿಗೆ ನೋಡಿದ ಕ್ಷಣದಿಂದಲೇ ಅವರ ಮನಸ್ಸಿನಲ್ಲಿ ಏನೋ ಬದಲಾವಣೆ ಆಯಿತೆಂಬ ಭಾವನೆ ಹುಟ್ಟಿದೆ. ನಿಮ್ಮ ನಗು ಅವರಿಗೆ ಸಂತೋಷ ಕೊಡುತ್ತದೆ. ನಿಮ್ಮ ಮಾತುಗಳು ಅವರ ದಿನವನ್ನು ಬೆಳಗಿಸುತ್ತದೆ. ಅವರು ಹೇಳದಿದ್ದರೂ ಅವರ ಕಣ್ಣುಗಳಲ್ಲಿ ಒಂದು ಪ್ರೀತಿ ಇದೆ. ಪ್ರತಿ ಬಾರಿ ನೀವು ದೂರ ಹೋದಾಗ ಅವರ ಹೃದಯಕ್ಕೆ ನೋವಾಗುತ್ತದೆ. ಆದರೆ ಅವರು ಮೌನವಾಗಿರುತ್ತಾರೆ, ಏಕೆಂದರೆ ಅವರ ಹೃದಯ ಭಯಪಡುತ್ತದೆ, ನೀವು ನನ್ನ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳುತ್ತೀರಾ ಎಂದು. ಅವರು ತಮ್ಮ ಕೆಲಸಗಳಲ್ಲಿ ಬ್ಯುಸಿ ಆಗಿರುವಂತೆ ಕಾಣುತ್ತಾರೆ, ಆದರೆ ಮನಸ್ಸಿನೊಳಗೆ ನೀವು ಅವರ ಪ್ರತಿ ಆಲೋಚನೆಯು. ನಿಮ್ಮ ನೆನಪಿನಲ್ಲಿ ಅವರು ತಪ್ಪಿಸಿಕೊಳ್ಳಲು ಪ್ರಯತ್ನಿಸುತ್ತಾರೆ, ಆದರೆ ಪ್ರತಿಯೊಂದು ನೆನಪುಗಳು ಅವರ ಹೃದಯದೊಳಗೆ ಮತ್ತೆ ಜೀವಂತ ಮಾಡುತ್ತದೆ. ಅವರು ನಿಮಗೆ ಇಷ್ಟವೋ? ಹೌದು. ಪ್ರೀತಿ ಏನೋ ಅದಕ್ಕಿಂತ ಹೆಚ್ಚಾಗಿದೆ. ಅವರು ನಿಮ್ಮನ್ನು ಕೇವಲ ಇಷ್ಟಪಡುವುದಲ್ಲ, ನಿಮ್ಮನ್ನು ತಮ್ಮ ಜೀವನದ ಭಾಗವಾಗಿ ನೋಡುತ್ತಿದ್ದಾರೆ. ನೀವು ಅವರ ಮುಂದೆ ಇದ್ದಾಗ ಅವರ ಹೃದಯ ನಡುಗುತ್ತದೆ, ಆದರೆ ಅವರು ಶಾಂತವಾಗಿರುವಂತೆ ನಟಿಸುತ್ತಾರೆ. ಆದರೆ ನಿಜವಾಗಿ ಅವರ ಮೌನವೇ ಅವರ ಪ್ರೀತಿಯ ಅತ್ಯಂತ ದೊಡ್ಡ ಗುರುತು. ಅವರು ನಿಜವಾಗಿ ನಿಮಗಾಗಿ ಕಾಯುತ್ತಿದ್ದಾರೆ. ನೀವು ಅರ್ಥ ಮಾಡಿಕೊಳ್ಳುವ ದಿನದವರೆಗೂ, ನಿಮ್ಮ ಕಣ್ಣಲ್ಲಿ ಅವರ ಪ್ರೀತಿಯನ್ನು ಗುರುತಿಸುವ ದಿನದವರೆಗೂ ಅವರು ಮೌನದಂತೆ ಪ್ರೀತಿಸುತ್ತಾರೆ. ಪ್ರೀತಿ ಅಂದರೆ ಮಾತಲ್ಲ, ಮನಸ್ಸಿನ ಸ್ಪಂದನೆ. ಅವರ ಹೃದಯದ ಬಡಿತ ನಿಮ್ಮ ಹೆಸರನ್ನೇ ಹೇಳುತ್ತಿದೆ. ಈ ವಿಡಿಯೋ ಮನಸ್ಸಿಗೆ ತಟ್ಟಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.